ಎಲ್ಲ ಎಬ್ಬ ಮೇಲೆ ಸೀರೆ ಉಟ್ಕೊ ಬಂದಿದ್ದೀನಿ. ಸ್ವಲ್ಪ ಜನನಾದ್ರೂ ನೋಡೋರು ಸೀರೆಯಲ್ಲಿ ಹೆಂಗ್ ಕಾಣ್ತಿದ್ದೆ ಅಂತ. ಅಲ್ಲ, ತಿಮ್ಮನ್ ಇಲ್ಲಿಗೆ ಬರಕ್ ಹೇಳಿದ್ದೆ, ಇನ್ನು ಬರ್ಲೇ ಇಲ್ವಲ್ಲ ಅವನು, ಎಲ್ಲಿ ಹೊರಟೋದ ಅವನು? ಮೂರನೇ ಗ್ರಹ ಕರೆದ್ರೆ ಇವೆರಡು ಗ್ರಹ ಬರ್ತಾವಲ್ಲ.
ಬಾಮ ಬಾಮ,
ಆ ಬಾಮ ಬಾಮ ಹೇಳಮ್ಮ.
ಇವತ್ತು ನಾನು ಗೋವಿಂದ ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ.
ನೀನು ಗೋವಿಂದ. ತಡಿ ತಡಿ, ನಂದು
ನಾನು ಮತ್ತೆ ಗೋವಿಂದ ಸದ್ಯಕ್ಕೆ
ಹಾ ಹಾ
ಬಂದು ಇಬ್ರು ಸೇರ್ಕೊಂಡು
ಲೋ ಸದ್ಯಕ್ಕೋ ಇಬ್ರು ಕರೆಕ್ಟಾಗಿ ಹೇಳಿ ನೀನು. ಹೇಳಿ, ಸರಿಯಾಗಿ ಹೇಳೀಗ.
ಬಾಮ ಬಾಮ,
ಹಾ
ಇವತ್ತು ನಾನು ಮತ್ತೆ ಗೋವಿಂದ
ಓಕೆ.
ಇಬ್ರು ಸೇರಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ.
ಹಾ ಹಾ, ಏನ್ ನಿರ್ಧಾರ ಅದು?
ನನ್ನ ಪ್ರಕಾರ ತಿಮ್ಮನ್ಗೂ ನಿಂಗೂ ಏನೂ ಸಂಬಂಧ ಇಲ್ಲ.
ಹಾ
ನಮ್ಮ ವಿಚಾರ ಏನಂತ ಕೇಳು.
ಸರಿ ಆಯ್ತು ಹೇಳು. ಈಗ ಮೊದ್ಲು ನೀನ್ ಏನ್ ವಿಷಯ ಅಂತ ಮ್ಯಾಟ್ರ್ ಬಾ, ಆಮೇಲೆ ಬೇಕಾದ್ರೆ ಹೇಳೋಣ.
ಮೊದಲನೇ ವಿಚಾರ,
ಹ್ಮ್
ನಿನಗೆ ನಮ್ಮ ಇಬ್ಬರಲ್ಲಿ ಯಾರನ್ನ ಕಂಡ್ರೆ ಇಷ್ಟ ಹೇಳು.
ಹಾ ಎರಡು ಮುಸುಡಿನೂ ಸರಿ ಇಲ್ಲ, ನನ್ಗಿಬ್ರು ಬೇಡ. ಏನ್ ಮಾಡ್ತೀರಾ?
ಎರಡನೇ ವಿಚಾರ ಏನಂದ್ರೆ, ಇಬ್ರು ಇಷ್ಟವಾದ ಪಕ್ಷದಲ್ಲಿ
ಹಾ ಹಾ ಅಬ್ಬಾ,
ನೀನು ಇಬ್ರು ಸೇರಿ ಮದುವೆ ಆಗ್ತೀವಿ.
ಆಹಾ, ಇಬ್ರು ಸೇರಿ ಮದ್ವೆ ಆಯ್ತೀರಾ?
ಹೌದು,
ಸಬಾಸ್, ಇದೇನೋ ತುಂಬಾ ಚೆನ್ನಾಗದೆ. ಆ ಮೂರನೇದೇನಿಲ್ವಾ?
ಇದೇ
ಅದೇ ಮಡಿಕ ಬಂದಿರ್ತೀರಿ ನಂಗೆ ಗೊತ್ತು. ಹಾ ಹಾ, ನೀನು ಇವಾಗ್ಲಾದ್ರೂ ಜೋರ ಮಾತಾಡು ಗಂಡಸ್ನಂಗೆ.
ಇಬ್ರು ಮದುವೆ ಆದ್ರೆ
ಹಾ ಮಾತಾಡು.
ಇಬ್ರು ಮದುವೆ ಆಗೋದ್ರಲ್ಲಿ
ಹಾ
ನೀನು ಒಂದ್ ರಾತ್ರಿ ಗೋವಿಂದ ಮನೇಲಿ ಇರ್ಬೋದು, ಇನ್ನೊಂದು ರಾತ್ರಿ ನನ್ನ ಮನೇಲಿ ಇರ್ಬೋದು.
ಬಂಪರ್ ಆಫರು. ಹಾ ಹಾ
ಇನ್ನೊಂದು ರಾತ್ರಿ ನೀನು ಸೇನನ್ ದಂಡಲ್ಲಿ ಇರಬೇಕು.
ಹಾ
ಇದರಲ್ಲಿ ಇಬ್ಬರಿಗೂ ಪರಸ್ಪರ ಒಪ್ಪಿಗೆ.
ಒಪ್ಕೊಳ್ದೆ ಏನ್ ಮಾಡ್ತೀರಪ್ಪ, ಉದ್ಯೋಗಗಳನ್ನ ಅಂತಾನೆ ನಿಮಗೇನ್ ಕಷ್ಟ? ಆಯ್ತು, ನೀವಿಬ್ರು ಮಾತಾಡ್ಕೊಂಡ್ ಬಂದಿರೋದೇನೋ ಸರಿಯಾಗಿದೆ. ಈಗ ನಿನ್ ಮನೇಲಿ ಒಂದ್ ರಾತ್ರಿ, ನಿನ್ ಹೊಲಕ್ ಬಿಡ್ಬೇಡ, ನಿನ್ ಮನೇಲಿ ಒಂದ್ ರಾತ್ರಿ ಅಲ್ವಾ? ನಾಳೆ ದಿನ ಮಗು ಆಯ್ತು ಅಂತ ಇಟ್ಕೋ, ಅಪ್ಪ ಯಾರು ಅಂತ ಹೇಳಿ.
ಬಾಮ, ಅದಕ್ಕೂ ಒಂದು ಉಪಾಯ ಹುಡುಕ ಬಂದಿದ್ದೀನಿ.
ಆ ಮತ್ತೆ ಇಷ್ಟೆಲ್ಲ ಬಂದೋಬಸ್ತಾಗ ಬಂದಿದ್ದೀರಾ ಅಂದ್ಮೇಲೆ ಅದಕ್ಕೂ ಏನೋ ಇಟ್ಕೊ ಬಂದಿರ್ತೀರಾ.
ಹೌದು ಬಾಮ,
ಏನ್ ಹೇಳಿ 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 ಹೇಳು.
ಇಬ್ರು ಸೇರಿ ನಿಂಗ ಮಕ್ಕಳಾದ ಆಪರೇಷನ್ ಮಾಡಿಸ್ಬಿಡ್ತೀನಿ. ಅನ್ಕೋ ಬಾಮ, ಅನ್ಕೋ ಬೇಕು.
ನನ್ಗೆ ಮಕ್ಕಳಾಗ್ದಿರಂಗೆ
ಹೌದು ಬಾಮ,
ಆ ನೀನು ಅದೇನಾ? ಮತ್ತೆ ಯಾಕೆ ಉಸಿರು ಬಿಡದೆ ನಿಂತಿದ್ಯಾ?
ನೀವು ಬೇಡ, ಬೆಂಗಳೂರು ಕರ್ಕೊತಲ್ಲ, ಕರ್ಕೊಂಡೋಗಿ ಮೈಸೂರು.
ಮೈಸೂರಿಗೆ ಕರ್ಕೊ ಹೋಯ್ತೀಯಾ? ಲೇ, ನಿಮ್ ಕಣ್ಣಿಗೆ ಹೆಂಗ್ ಕಾಣ್ತಾ ಇದೀನಿ ನಾನು ಅಂತ.
ಸ್ವಲ್ಪ ಕೆಂಪಿದೆ.
ಏ, ಆ ಬಣ್ಣ ಕಣೆ ಕೆಂಪು ಕಾಣ್ತಾ ಇದೀವಿ ಕಣೋ ಕಮಂಗಿ ನನ್ ಮಗ್ನೆ. ಅವನೊಬ್ಬ ಇವನೊಬ್ಬ ಮಾಡ್ಕೊಳ್ಳೋದಕ್ಕೆ ನನ್ನೇನು ಏ ಪರ್ಕೆ ಅಲ್ರಲ್ಲ.
ಪರ್ಕ ತಂದಿಲ್ಲ ಬಾಮ, ತಂದಿಲ್ಲ.
ಪರ್ಕೆ
ನೀನ್ ಹಳೆ ಲವರ್ ಕೇಳು ಪರ್ಕ.
ಆ ಮರ್ಯಾದಿಂದ ನನ್ ಕಣ್ ಮುಂದೆ ದೂರಾಗಿ ಹೊರ್ಟೋಗ್ಬಿಡಿ, ಇಲ್ಲ ಅಂತಂದ್ರೆ ಯಾವ್ದ್ರ ನೋಡಿತೀನೋ ನನಗೆ ಗೊತ್ತಿಲ್ಲ. ಅವನೊಂದ್ ರಾತ್ರಿ ಅಂತೆ, ಇವನೊಂದ್ ರಾತ್ರಿ ಅಂತೆ. ಅದಕ್ಕೆ ವಾರದಲ್ಲಿ 3 ದಿನ ನೀನು, ವಾರದಲ್ಲಿ 3 ದಿನ ಅವನು. ಭಾನುವಾರ ರಜಾ ತಗತೀನಿ ತಗ.
ಭಾನುವಾರ ರಾತ್ರಿ.
ಏ ಹೋಗವ ಸುಮ್ನೆ ಇಲ್ಲಿಂದ.
ಬೇಡ, ಸೋಮವಾರ ಬರ್ತೀನಿ.
ಹೋಗ, ಏನ್ ಮುಸುಡಿ ನೋಡ್ತಾ ಇದೀಯ, ಹೋಗುದವಿ. ಈ ವಿಷಯ ಹೇಳಕ್ಕೆ ಕೋಟ್ ಬೇರೆ ಹಾಕ ಬಂದವ್ ನೀವ ಕೋಟ್.
ಬೇಗನೆ ಬರೋದ್ ಬಂದೆ, ಕೂಡ್ರು ಪಂಚರ ಆಗ್ಬಿಟ್ಟಿತ್ತು. ಹಂಗ ಬರಗಂಟೆ ಇಷ್ಟೊತ್ತಾಯ್ತು. ಓ, ಇದೇನು ಹೇಳೋತ್ತಾಗಿ ಮೊದ್ಲಲ್ಲ.
ಈಗ ಯಾಕೆ ಬಂದೆ?
ಏ, ಅದೇ ತಿರ್ಗಾಡ.
ಅವರಿಬ್ರು ಅರ್ಧಕ್ಕೆ ಅರ್ಧಕ್ಕೆ ಹಂಚ್ಕೋತಿದ್ರು. ಆ ನೀನ್ ಯಾಕೆ ಬಂದೆ?
ಅವ್ರಿಬ್ರ ಕಡೆ ಆಗಲ್ಲ.
ಹಿಂಗ ಅಂದು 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 ಅಂದೆ ಅವ್ರಿಬ್ರು ಹಂಗ ಆಡ್ತಾ ಇದ್ದಿದ್ದು.
ಇಷ್ಟೇ ಕಥ ಮುಗೀತು.
ಆ ಸರಿ, ನಾನು ನಿನ್ನ ಹತ್ರ ಮಾತಾಡ್ಬೇಕು ಅಂತ ಎಷ್ಟು ದಿನದಿಂದ ಯೋಚಿಸ್ತಾ ಇದ್ದೀನಿ ಗೊತ್ತಾ? ನೀನು ನನ್ನ ಮಾತನ್ನ ಕೇಳ್ದೆ ಸುಮ್ಮನೆ ಚಂಗಿ ಪಿಂಗಿ ಅಂತ ಆಡ್ಕೊಂಡು ನಿಂತಿದ್ಯಲ್ಲ ನೀನು ಅಂತ. ನೋಡು, ಹಿಂಗ್ ನೋಡ್ಬೇಡ ನನ್ಗೆ.
ಸರಿ ಸರಿ, ನನ್ ಕಂಡ್ರೆ ಸಿಡ್ದು ಬೀಳ್ತಿದ್ದಲ್ಲ, ಈಗೇನ ನನ್ನ ಮೇಲೆ ಪ್ರೀತಿ?
ಹಾ ಅಂದ್ರೆ ವರ್ಷ ವರ್ಷನೂ ನೀನೇ ಅಲ್ವಾ ನನ್ನ ಇಲ್ಲಿ ಕರ್ಕೊ ಬರೋದು, ಅದಕ್ಕೇನೆ ಯಾಕೋ ನಿನ್ ಮೇಲೆ ಪ್ರೀತಿ ಜಾಸ್ತಿ ಆಗ್.
ಹಾ, ಓ ಅಂತ. ಅಯ್ಯೋಯ್ಯೋ, ನಾನು ಅರ್ಸಿಯಿಂದ ಇದನ್ನೇ ಕಾಯ್ತಾ ಇದ್ದಿದ್ದು. ಅಯ್ಯೋ, ಇದಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ದಿ ಗೊತ್ತಾ?
ಆ ಸರಿ, ನಾವೀಗ ಮದ್ವೆ ಆಗ್ತೀವಿ, ಮುಂದೆ ಏನ್ ಮಾಡೋದು?
ಹಾ ಹಾ, ಮುಂದೇನ್ ಮಾಡೋದು ಅಂದ್ರ
ಆ ಮುಂದೆ ಏನ್ ಮಾಡೋದು?
ನಿನ್ಗೆ ಯಾಕೆ ಹೇಳ್ತೀನಿ ಅದ್ರ ಬಗ್ಗೆ?
ಆ
ಆರಾಮಾಗಿ TV ನೋಡ್ಕೊಂಡ್ ಮನೇಲಿರು, ನಾನು ಏನೋ ಮಾಡ್ಕೊ ಬರ್ತೀನಿ.
ಆ
ನಾನು ತಲೆ ಕೆಡ್ಸ್ಕೊಬೇಡ.
ಏನ್ ಮಾಡ್ಕೋಬತ್ತೀಯ?
ಅಯ್ಯೋ, ಎಲ್ಲ
ಅದೇ ಅವರಿಗೆ ಇದು ದುಡ್ಡು ಬರಂಗ್ ಮಾಡ್ತೀನಿ, ಇವ್ರಿಗೆ ದುಡ್ಡು ಬರಂಗ್ ಮಾಡ್ತೀನಿ ಅಂತ ಅನ್ಕೊಂಡು ಊರೂರ್ ಮೇಲೆ ಹೋಯ್ತೀಯ ಅಂತನ್ನು.
ಅವರೆಲ್ಲ
ಅವರೆಲ್ಲ ಬಂದು ಮನೆ ಮುಂದೆ ನಿಂತ್ಕೊಳ್ಳಿ, ನಿನ್ ಗಂಡ ನನ್ ದುಡ್ಡು ತಿಂದ, ನಿನ್ ಗಂಡ ನನ್ ದುಡ್ಡು ತಿಂದ ಅನ್ಕೊಂಡು. ಇವೆಲ್ಲ ಆಗದೆ ಇರೋ ಮಾತು. ಒಂದ್ ಕೆಲ್ಸ ಮಾಡೋಣ, ನಾವಿಬ್ರು ಸೀದಾ ಬೆಂಗ್ಳೂರ್ಗೆ ಹೊರ್ಟೋಗೋಣ, ಅಲ್ಲೇ ಮದ್ವೆ ಆಗೋಣ, ಅಲ್ಲೇ ಸೆಟ್ಲ್ ಆಗೋಣ.
ಹಾ ಹಾ, ಏಯ್, ಬೆಂಗಳೂರು ಜನ ಸರಿಲ್ಲ, ಬೇಡಪ್ಪ ಅಲ್ಗ.
ಯಾರು ಹೇಳಿದ್ದು ಬೆಂಗಳೂರು ಜನ ಸರಿ ಇಲ್ಲ ಅಂತ?
ಆಸೆ ತೋರಿಸಿ ಮೋಸ ಮಾಡ್ತಾರ ಅವರು, ನಿಂಗೆ ಗೊತ್ತಿಲ್ಲ ನೀಗ.
ಆಹಾ, ನಿನಗೆ ಯಾವಾಗ ತೋರ್ಸಿದ್ರು ಆಸೆಯ? ಏ ಕಳ್ಳ, ಏ ಏ ಏ
ಒಂದ್ಸತ್ ಹೋಗಿದ್ದಿ, ಕೈ ಕೊಟ್ಬಿಟ್ರು.
60 ರೂಪಾಯಿ ಆಗಿತ್ತು.
ಅನುಭವ ಆಗದೇನು? ಆ ಥರ ಏನಾಗಲ್ಲ.
ಆ.
ಅಲ್ಲಿಗೆ ನನ್ಗೆ ಗೊತ್ತಿರೋರು ತುಂಬಾ ಜನ ಇದ್ದಾರೆ. ನಾನು ಅವ್ರಿಗೆಲ್ಲ ಹೇಳಿದ್ದೀನಿ, ನಿನಗೊಂದು ಕೆಲಸನೂ ಕೊಡಿಸ್ತಾರೆ, ನಮ್ಮ ಮದ್ವೆಗೆ ತಯಾರಿನೂ ಮಾಡ್ಕೊಂಡಿದ್ದಾರೆ.
ಹ್ಞೂ.
ಏನಂತೀಯ, ಅಲ್ಲಿಗೆ ಹೋಗೋಣ?
ನಮಗ್ ಗೊತ್ತಿರೋರು ಅಂತ ಇದ್ಮೇಕ ಇನ್ನೇನ್ ಭಯ?
ಹ್ಮ್. ಹ್ಮ್.
ವಾತ ದಬಾಯ್ಸಂಬ.
ಬಾ ಮತ್ತೆ ಹೋಗೋಣ ಬಾ.
ಎಲ್ಗೋದೆ?
ಅದೇ ಬೆಂಗಳೂರಿಗೆ.
ಅವ್ವಾ. ಹಿಂದಿನ ಕಾಣ್ಬೇಕಾದ್ರೆ ಭರವಸೆಗೆ ಇನ್ನೇನು ಲಾಸ್ಟು ವ್ಯವಸ್ಥೆ ಮಾಡ್ಬಿಡ.
ಅವ್ರಿಗೆ ಏನ್ ಹೇಳಿದ್ರೆ ಅದನ್ನ ಕೇಳ್ತೀಯಲ್ಲ ನೀನು. ನೀನ್ ವ್ಯವಸ್ಥೆ ಮಾಡ್ಕೋತೀಯ, ಅವ್ರಿಗೆ ವ್ಯವಸ್ಥೆ ಮಾಡ್ತೀಯ ನೀನು.
ಅದೇನಾಗ್ತದೆ?